ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸಾಗರ ಸುದ್ದಿ ಮತ್ತು ಟೈಮ್ಸ್ ಆಫ್ ಓಬವ್ವ ಇವತ್ತು ಶಿವಮೊಗ್ಗ ಜಿಲ್ಲೆಯ ಅತ್ಯಂತ ಪ್ರಖ್ಯಾತ ಆಸ್ಪತ್ರೆ ಆದಂಥ ಮೆಗ್ಗಾನ್ ಆಸ್ಪತ್ರೆ, ಅದು ಕಣ್ಣಿನ ವಿಭಾಗ, ಶಸ್ತ್ರಚಿಕಿತ್ಸಾ ವಿಭಾಗಕ್ಕೆ ಬಂದಿದ್ದೀವಿ. ಅದರ ವಿಭಾಗದ ಮುಖ್ಯಸ್ಥರಾದಂಥ ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ರವರನ್ನು ಮಾತಾಡಿಸ್ತಾ ಇದ್ದೀವಿ. ಈ ಹಿಂದೆ ಇವರು ಸಾಗರದಲ್ಲಿ ಕೂಡ ಕರ್ತವ್ಯವನ್ನು ನಿರ್ವಹಿಸಿದರು. ಸರ್, ಈ ಮೂರು ಯೂಟ್ಯೂಬ್ ಚಾನಲ್ಗಳ ಪರವಾಗಿ ತಮಗೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ಈಗ ಒಟ್ಟಾರೆಯಾಗಿ ಇತ್ತೀಚಿನ ದಿನಗಳಲ್ಲಿ ಕಣ್ಣಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಥರದ ಚಿಕಿತ್ಸೆಗಳು ಇದ್ದಾವೆ. ಒಟ್ಟಾರೆಯಾಗಿ ಸರ್ಕಾರದ ಮಟ್ಟಿಗೆ ನಮ್ಮ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಯಾವ ಥರದ ಒಂದು ವ್ಯವಸ್ಥೆ ಇದೆ ಸರ್?
ಎಲ್ರಿಗೂ ನಮಸ್ಕಾರ. ಇದು ನಮ್ಮ ಜಿಲ್ಲಾ ಮೆಗ್ಗಾನ್ ಆಸ್ಪತ್ರೆ. ಇದು ನಮ್ಮ ಶಿವಮೊಗ್ಗ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ಗೆ ಈಗ ಅಟ್ಯಾಚ್ ಆಗಿದೆ. ಆ ಕಾರಣಕ್ಕೆ ಇಲ್ಲಿ ನಮಗೆ ಸುಮಾರು ಒಂದು 7ರಿಂದ 8 ಜನ ನುರಿತ ವೈದ್ಯರುಗಳು ಕಣ್ಣಿನ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮಗೆ ಪೋಸ್ಟ್ ಗ್ರಾಜುಯೇಟ್ ಸ್ಟೂಡೆಂಟ್ಸ್, ಅಂದರೆ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಕಣ್ಣಿನ ವಿಭಾಗದಲ್ಲಿ MS ಮಾಡಲಿಕ್ಕೆ ನಮಗೆ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ. ಇಲ್ಲಿ ನಮಗೆ ಸರಿಸುಮಾರು ಒಂದು ದಿವಸಕ್ಕೆ ಒಂದು 100ರಿಂದ 150ಕ್ಕಿಂತ ಹೆಚ್ಚು ಹೊರ ರೋಗಿಗಳು ಬಂದ್ಬಿಟ್ಟು ಇಲ್ಲಿ ತಮ್ಮ ಬೇಕಾದಂಥ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಅದಲ್ಲದೆ ನಮ್ಮಲ್ಲಿ ಸುಮಾರು ಒಂದು 50ರಿಂದ 60 ಬೆಡ್ ಇರ್ತಕ್ಕಂಥ ಒಂದು ವಾರ್ಡನ್ನು ನಾವು ಒಳರೋಗಿಗಳಿಗೆ ಆಗಿಬಿಟ್ಟು ನಾವು ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಆಪ್ರೇಷನ್ ಥಿಯೇಟ್ರ್, ಎರಡು ಆಪ್ರೇಷನ್ ಥಿಯೇಟ್ರ್ ಇದೆ ನಮ್ಮ ಕಣ್ಣಿನ ವಿಭಾಗದಲ್ಲಿ. ಸೊ ಇದೆಲ್ಲದರ ಒಂದು ವ್ಯವಸ್ಥೆಯಿಂದ ನಮಗೆ ರೋಗಿಗಳಿಗೆ, ಬಡ ರೋಗಿಗಳಿಗೆ ಚಿಕಿತ್ಸೆ ಕೊಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ನಮ್ಮಲ್ಲಿ ಸುಮಾರು 250ರಿಂದ 300 ಜನ ಬಡ ರೋಗಿಗಳಿಗೆ ಕಣ್ಣಿನ ಪೊರೆ ಚಿಕಿತ್ಸೆಯನ್ನು ಇಲ್ಲಿ ಉಚಿತವಾಗಿ ಮಾಡ್ತಾ ಇದ್ದೀವಿ. ಆಯುಷ್ಮಾನ್ ಭಾರತ್ ಬಂದಮೇಲೆ ಅದರಿಂದ ನಮಗೆ ಹಾಸ್ಪಿಟ್ಲಿಗೂ ಅನುಕೂಲ ಆಗಿದೆ, ರೋಗಿಗಳಿಗೂ ಅನುಕೂಲ ಆಗಿದೆ. ಎಲ್ಲ ರೋಗಿಗಳಿಗೂ ಸಹ ಉಚಿತವಾಗಿ ಚಿಕಿತ್ಸೆ ನೀಡಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಅದಲ್ಲದೆ ನಮಗೆ ಇಲ್ಲಿ ಗ್ಲಾಕೋಮಾ ಆಗಿರ್ಬೋದು, ರಿಫ್ರಾಕ್ಟಿವ್ ಎರರ್ ಅಂತ ಏನು ದೃಷ್ಟಿ ದೋಷ ಅಂತ ಹೇಳ್ತೀವಿ, ಅದನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗಿರ್ಬೋದು, ಅಥವಾ ಇನ್ನಿತರೆ ಸಕ್ಕರೆ ಕಾಯಿಲೆಯಿಂದ ಬರ್ತಕ್ಕಂಥ ಏನು ತೊಂದರೆಗಳಿರ್ಬೋದು ಕಣ್ಣಿಗೆ, ಇವೆಲ್ಲದನ್ನು ಚಿಕಿತ್ಸೆ ಮಾಡಲಿಕ್ಕೆ ನಮ್ಮಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಬಡ ರೋಗಿಗಳಿಗೆ ಯಾವಾಗಲೂ ಸಹ ಹೊರಗಡೆ ಹೋಗ್ಬಿಟ್ಟು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಳ್ಳಿಕ್ಕೆ ಸುಮಾರು ಒಂದು 40ರಿಂದ 50 ಸಾವಿರ ಖರ್ಚಾಗ್ತದೆ. ಅದನ್ನು ನಾವು ಇಲ್ಲಿ ಉಚಿತವಾಗಿ ಎಲ್ಲರಿಗೂ ಸಹ ಕೈಗೆಟುಕೋ ರೀತಿಯಲ್ಲಿ, ಅವ್ರಿಗೆ BPL card ಇಲ್ಲದೇ ಇದ್ದರೆ ಅಲ್ಪ ಸ್ವಲ್ಪ ಮತ್ತು ಅವ್ರಿಗೆ ಖರ್ಚಾಗೋದು ಬಿಟ್ಟರೆ 1,000, 2,000 ಈ ಟೈಪು. BPL card ಇದ್ದವರಿಗೆ ಎಲ್ಲರಿಗೂ ನಾವು ಉಚಿತವಾಗಿ ಇಲ್ಲಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ. ನಮ್ಮಲ್ಲೇ ನುರಿತ ವೈದ್ಯರು ಪ್ರೊಫೆಸರ್ ಇದ್ದಾರೆ, ಅಸಿಸ್ಟೆಂಟ್ ಪ್ರೊಫೆಸರ್ ಇದ್ದಾರೆ, ಅಸೋಸಿಯೇಟ್ ಪ್ರೊಫೆಸರ್ ಇದ್ದಾರೆ. ಎಲ್ಲರೂ ಸಹ ಇಲ್ಲಿ ನಮ್ಮಲ್ಲಿ ಬಡ ರೋಗಿಗಳಿಗೆ ಉಚಿತವಾದ ಚಿಕಿತ್ಸೆ ಕೊಡಲಿಕ್ಕೆ ಮತ್ತು ಅವರಿಗೆ ಗುಣಮಟ್ಟದ ಚಿಕಿತ್ಸೆ ಕೊಡಲಿಕ್ಕೆ ಇಲ್ಲಿ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಆಮೇಲೆ ಅದಲ್ಲದೆ ನಾವು ಇಲ್ಲಿ ನಮ್ಮ ಇಡೀ ಜಿಲ್ಲೆಯಾದ್ಯಂತ, ಶಿವಮೊಗ್ಗ ಜಿಲ್ಲೆಯಾದ್ಯಂತ ಕ್ಯಾಂಪ್ಗಳನ್ನು ಕಂಡಕ್ಟ್ ಮಾಡ್ತೀವಿ ನಮ್ಮ ಆಸ್ಪತ್ರೆಯಿಂದ. ಬಡ ರೋಗಿಗಳಿಗೆ ನಾವೇ ಹೋಗ್ಬಿಟ್ಟು ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟು ಬಸ್ಸಲ್ಲೇ ಹೋಗ್ಬಿಟ್ಟು ಆ ರೋಗಿಗಳಿಗೆ ಅಲ್ಲಿ ಚಿಕಿತ್ಸೆ ಕೊಡಲಿಕ್ಕೆ ಆಗುತ್ತೋ ಇಲ್ವೋ ನೋಡ್ಕೊಂಬಿಟ್ಟು ಅವರಿಗೆ ಅಲ್ಲೇ ಎಕ್ಸಾಮಿನ್ ಮಾಡಿಬಿಟ್ಟು ಅವರಿಗೆ ಇಲ್ಲಿ ಬಸ್ಸಲ್ಲೇ ಕರ್ಕೊಂಬಂದ್ಬಿಟ್ಟು ನಮ್ಮ ಹಾಸ್ಪಿಟ್ಲ್ವರೆಗೂ ಇಲ್ಲಿ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದೆ ಒಂದೇ ವಿಂಡೋನಲ್ಲಿ ಅವರಿಗೆ ಎಲ್ಲರಿಗೂ ಅಡ್ಮಿಷನ್ಸು, OPD ಚೀಟಿಗಳು ವ್ಯವಸ್ಥೆ ಮಾಡಿಬಿಟ್ಟು ಅವ್ರ ಪೇಷಂಟ್ ಯಾರು ತೊಂದರೆ ಆಗದ ರೀತಿಯಲ್ಲಿ ಅವ್ರಿಗೆ ಅಡ್ಮಿಷನ್ ಮಾಡಿಬಿಟ್ಟು ಅವರಿಗೆ ಆಪರೇಷನ್ ಮಾಡಿ ನಾವು ಅವರಿಗೆ ಮನೆಗೆ ಹೋಗ್ಬಿಟ್ಟು ಬಿಟ್ಟು ಬರ್ತೀವಿ. ಈ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಸರ್, ಈಗ ನೀವು ಇಂಥೊಂದು ವ್ಯವಸ್ಥೆ ಇದೆ. ಈಗ ಉದಾಹರಣೆಗೆ ಒಂದು ಆಪರೇಷನ್ ಆಗಬೇಕಾದ್ರೆ ಪೂರ್ವ ಕೆಲವು ರಕ್ತದ ಪರೀಕ್ಷೆಗಳಿರ್ತವೆ. ಅದಕ್ಕೆಲ್ಲ ಯಾವ ಥರ ವ್ಯವಸ್ಥೆ ಮಾಡ್ತೀರಾ ನೀವು ಅಲ್ಲಿ ಹೋದಾಗ, ಕ್ಯಾಂಪಲ್ಲಿ ಹೋದಾಗ?
ಹೌದು, ಕ್ಯಾಂಪಲ್ಲಿ ಹೋದ ರೋಗಿಗಳಿಗೆ ನಾವು ಫಸ್ಟು ಅಲ್ಲಿ ರೋಗಿಗಳನ್ನ ಟೆಸ್ಟ್ ಮಾಡಿದಾಗ ಅವರಿಗೆ ಪೊರೆ ಇದೆ ಅಂತ ಕಂಡು ಬಂದಾದ್ಮೇಲೆ ಅವರಿಗೆ ಅಲ್ಲೇ ಕೆಲವೊಂದು PHCಗಳಲ್ಲಿ, ನಮ್ಮ ಪೆರಿಫೆರಲ್ ಇರ್ತಕ್ಕಂಥ ಹಾಸ್ಪಿಟ್ಲ್ಗಳಲ್ಲಿ ಅವರಿಗೆ ಯೂರಿನ್ ಟೆಸ್ಟ್ ಮಾಡಲಿಕ್ಕೆ, BP test ಮಾಡಲಿಕ್ಕೆ ಒಂದು ವ್ಯವಸ್ಥೆ ಇರ್ತದೆ. ಅವ್ರಿಗೆ ಅಲ್ಲೇ ಮಾಡ್ಕೊಂಡಿರ್ತಾರೆ. ಅದನ್ನ ಟೆಸ್ಟ್ ಮಾಡ್ಕೊಂಬಂದ್ಬಿಟ್ಟು ನಾವು ಇಲ್ಲಿ ಬಂದಾಗ ನಮಗೆ ಇನ್ನೂ ಅವಶ್ಯಕತೆ ಇರುವಂಥ ಟೆಸ್ಟ್ಗಳನ್ನ ಇಲ್ಲಿ ಮಾಡ್ಕೊಂಡ್ಬಿಟ್ಟು ಯೂಶಲಿ ನಮಗೆ ಒಂದು 100 ಪೇಷಂಟ್ ಬಂದರೆ ನಮಗೆ ಅದರಲ್ಲಿ 95 ಜನಕ್ಕೆ ನಮಗೆ ಯೂಶಲಿ ಎಲ್ಲರೂ ಆರಾಮಾಗಿರ್ತಾರೆ, ಎಲ್ಲರಿಗೂ ಚಿಕಿತ್ಸೆ ನೀಡ್ಬೋದಾಗಿರ್ತದೆ.
ಅವಶ್ಯಕತೆ
ಕೆಲವೊಂದು ರೋಗಿಗಳು ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು, BP ಇರ್ತಕ್ಕಂಥವ್ರು, ಅವ್ರಿಗೆ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಕ್ಯಾಂಪಿಗೆ ಬರಕ್ಕೆ ಹೇಳ್ತೀವಿ. ಅದೇನು ತೊಂದರೆ ಆಗೋದಿಲ್ಲ ನಮಗೆ. ಇಲ್ಲಿ ಬರುವಾಗಲೇ ನಾವು ಅವರಿಗೆ ಅಲ್ಲೇ ಸ್ಕ್ರೀನಿಂಗ್ ಮಾಡಿರ್ತೀವಿ. ಸ್ಕ್ರೀನಿಂಗ್ ಮಾಡಿಬಿಟ್ಟು ಕರ್ಕೊಂಬರೋದ್ರಿಂದ ಇಲ್ಲಿ ಬಂದಮೇಲೆ ರೆಫ್ಯೂಸ್ ಆಗೋ ಚಾನ್ಸಸ್ ಕಡಿಮೆ.
ಕಡಿಮೆ.
ಅದನ್ನು ಮಾಡಿಬಿಟ್ಟು ನಾವು ಅವರಿಗೆ ಇಲ್ಲಿಂದ ಚಿಕಿತ್ಸೆ ಕೊಟ್ಬಿಟ್ಟು ಆಪರೇಷನ್ ಮಾಡಿಬಿಟ್ಟು ಅವ್ರಿಗೆ ಒಂದು ದಿವಸ ಇಟ್ಕೊಂಡ್ಬಿಟ್ಟು ಮತ್ತೆ ವಾಪಸ್ ಹೋಗ್ಬಿಟ್ಟು ಮನೆವರೆಗೂ ಬಿಟ್ಟು ಬರುವಂಥ ವ್ಯವಸ್ಥೆನ ನಾವು ಮಾಡಿದ್ದೀವಿ ನಮ್ಮ ಆಸ್ಪತ್ರೆಯಿಂದ. ಸೊ ಆ ಕಾರಣಕ್ಕೆ ಈ ಒಂದು ಆಸ್ಪತ್ರೆ ಇಡೀ ರಾಜ್ಯದಲ್ಲೇ ಮೆಗ್ಗಾನ್ ಆಸ್ಪತ್ರೆ ಅನ್ನೋದು ಒಂದು ಒಳ್ಳೆಯ ಹೆಸರು ತಗೊಂಡಿದೆ. ಸೊ ನಾವು ಬಡ ರೋಗಿಗಳಿಗೆ, ಎಸ್ಪೆಷಲಿ ದೀನದಲಿತರಿಗೆ ನಾವು ನಮ್ಮ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನನ್ನ ಕಡೆಯಿಂದ, ಎಸ್ಪೆಷಲಿ ನಾನು ಬಡವರ ಪರವಾಗಿ, ದೀನದಲಿತರ ಪರವಾಗಿ ನಾನು ಇಲ್ಲಿ ಯಾವತ್ತೂ ಇದ್ದೀನಿ. ಅವರಿಗೆ ಉಚಿತ ಚಿಕಿತ್ಸೆ ಕೊಡಲಿಕ್ಕೆ ನಾನು ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀನಿ.
ಸರ್, ಈಗ ಗಮನಿಸಿದ ಹಾಗೆ ನೀವು ಈ ಒಂದು ವ್ಯವಸ್ಥೆಯನ್ನು ನೀವು ಎಲ್ಲರಿಗೂ ಎಟಕುವ ಹಾಗೆ ರೀತಿಯಲ್ಲಿ ಒಂದು ಅಡ್ಮಿನಿಸ್ಟ್ರೇಷನನ್ನು ನಾವು ಮಾಡ್ತಾ ಇದ್ದೀರಿ. ಆದರೆ ಈ ಒಟ್ಟಾರೆಯಾಗಿ ಒಬ್ಬರು ಪ್ರತಿಯೊಬ್ಬರು ತಮ್ಮ ಕಣ್ಣಿನ ಬಗ್ಗೆ ಎಚ್ಚರಿಕೆ ಇಟ್ಕೊಳ್ಳಿಕ್ಕೆ ಪ್ರಾಥಮಿಕವಾಗಿ ಏನು ಮಾಡಬೇಕು ಸರ್?
ಪ್ರಾಥಮಿಕವಾಗಿ ಅಂದರೆ ನೀವು ಸಣ್ಣ ಮಕ್ಕಳಿದ್ದಾಗಲಿಂದಲೇ ಅದು ಚಿಕಿತ್ಸೆ ಶುರುವಾಗ್ತದೆ. ಯಾವುದೇ ಆಗಲಿ ಒಂದು ವ್ಯಕ್ತಿಗೆ ನಾವು ಸಣ್ಣ ಹುಟ್ಟಿದಾಗ್ಲಿಂದಲೇ ಆ ಮಕ್ಕಳಿಗೆ ನಾವು ಕಣ್ಣಿನ ಒಂದು ಏನು ಎಕ್ಸಾಮಿನೇಷನ್ ಏನು ನೋಡಿ ಮಾಡ್ಬೇಕು ನಾವು. ಆವಾಗಿಂದನೇ ಶುರುವಾಗ್ತದೆ. ಯಾಕೆಂದರೆ ಕೆಲವು ಸಾರಿ ಹುಟ್ಟು ಕಾಯಿಲೆಗಳು, ಕೆಲವು ಸಾರಿ ಕಂಜೆನಿಟಲ್ ಡಿಸೀಸ್ ಅಂತ ಹೇಳಿ ಅವೆಲ್ಲ ಇರ್ತದೆ. ಅದನ್ನು ನಾವು ಇಲ್ಲಿ ರೂಲ್ ಔಟ್ ಮಾಡಬೇಕಾಗ್ತದೆ. ಅಲ್ಲಿಂದ ಆದಮೇಲೆ ನಾವು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, ಒಂದು 5 ವರ್ಷದ ಒಳಗಿನ ಮಕ್ಕಳಿಗೆ ನಾವು ಸ್ಕೂಲಲ್ಲೇ ಟೆಸ್ಟ್ ಮಾಡಿಬಿಟ್ಟು ಅವರಿಗೆ ಏನಾದ್ರು ದೃಷ್ಟಿ ದೋಷ ಇದ್ದರೆ ಆವಾಗಲೇ ನಾವು ಅವರಿಗೆ ಯಾವುದೇ ರೀತಿ ಚಿಕಿತ್ಸೆ, ಮೆಡಿಕಲ್ ಟ್ರೀಟ್ಮೆಂಟ್ ಇರ್ಬೋದು ಅಥವಾ ಸರ್ಜಿಕಲ್ ಟ್ರೀಟ್ಮೆಂಟ್ ಅಲ್ಲೇ ನಾವು ಮಾಡ್ಬೋದು. ಅದಾದಮೇಲೆ ಅಲ್ಲಿ ನಾವು ಐಡೆಂಟಿಫೈ ಮಾಡಿದ್ರೆ 5 ವರ್ಷದ ಒಳಗಡೆ ಅಂಬ್ಲಿಯೋಪಿಯಾ ಅಂತ ಒಂದು ವರ್ಡ್ ಇದೆ ನಮ್ಮಲ್ಲಿ. ಅಂಬ್ಲಿಯೋಪಿಯಾ ಅಂತಂದ್ರೆ ಕಣ್ಣಿನ ಲೇಜಿ I ಅಂತೀವಿ. ಆ ಕಣ್ಣು ಒಂದು ಎರಡು ಕಣ್ಣಲ್ಲಿ ಒಂದು ಕಣ್ಣು ಚೆನ್ನಾಗಿದ್ಬಿಟ್ಟು ಇನ್ನೊಂದು ಕಣ್ಣು ಏನಾರ ಚೆನ್ನಾಗಿಲ್ಲ, ದೃಷ್ಟಿ ದೋಷ ಇದೆ ಅಂತಂದ್ರೆ ಆ ಕಣ್ಣು ಲೇಜಿ ಆಗ್ಬಿಡುತ್ತೆ. ಅದನ್ನ ನಾವು ಮುಂದೆ 5 ವರ್ಷ ಆದ್ಮೇಲೆ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ಅಂಥದ್ದು ನಾವು ಆವಾಗಲೇ ಐಡೆಂಟಿಫೈ ಮಾಡಿಬಿಟ್ಟು ಅದಕ್ಕೆ ಚಿಕಿತ್ಸೆ, ದೃಷ್ಟಿದೋಷ ಇದ್ರೆ ಚಿಕಿತ್ಸೆ ಕೊಡೋದು, ಪೊರೆ ಇದ್ರೆ ಪೊರೆ ಆಪರೇಷನ್ ಮಾಡೋದು, ಇನ್ಯಾವುದೇ ಕಾಯಿಲೆ ಇದ್ರೂ ಸಹ ಅದಕ್ಕೆ ಚಿಕಿತ್ಸೆ ಅವಶ್ಯಕತೆ ಇದ್ದರೆ ಮಾಡೋದು. ಆ ಮಾಡಿದಾಗ ಕಣ್ಣಿಗೆ ದೃಷ್ಟಿ ಬರೋಂಗೆ ಮಾಡಿದರೆ ನಾವು ಮುಂದೆ ಆಗ್ತಕ್ಕಂಥ ಆಮ್ಲೇಪ ಅಂತ ಅಂದ್ಬಿಟ್ಟು ಮಗುವಿಗೆ ನಾವು ದೃಷ್ಟಿ ಬರೋಂಗೆ ಮಾಡ್ಬೋದು.
ಹಾಂ ಹಾಂ
ಕೆಲವು ಸಲ ಏನಾಗುತ್ತೆ, ಈ ಆಮ್ಲೇಪ ಅನ್ನೋದನ್ನು ನಾವು ಅಪ್ ಟು ಒಂದು 6ರಿಂದ 7 ವರ್ಷವರೆಗೂ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡ್ಬೋದು.
ಹಾಂ
ಅದಾದಮೇಲೆ ನಾವು ಏನು ಮಾಡಿದ್ರು ಸಹ ಅದನ್ನು ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ
ಹಾಗಾಗ್ಬಿಟ್ಟು ಮಕ್ಕಳಿಗೆ ನಾವು ಚಿಕಿತ್ಸೆ ಕೊಡಬೇಕು, ಮಕ್ಕಳಿಗೆ ಎಕ್ಸಾಮಿನ್ ಮಾಡಬೇಕು. ಸ್ಕೂಲ್ ಲೆವೆಲಲ್ಲಿ ಎಸ್ಪೆಷಲಿ ಅಂಗನವಾಡಿಯಿಂದನೇ ಶುರುವಾಗುತ್ತೆ.
ಹಾಂ ಹಾಂ
ಅಂಗನವಾಡಿ, ಫಸ್ಟ್ ಸ್ಟ್ಯಾಂಡರ್ಡು ಈ ಟೈಪ್ ಅವಾಗಿಂದ ನಾವು ಪ್ರತಿ ವರ್ಷವೂ ಸಹ ಮಕ್ಕಳಿಗೆ ನಮ್ಮ ಸ್ಕೂಲ್ ಹೆಲ್ತ್ ಪ್ರೋಗ್ರಾಮ್ ಅಂತ ಇದೆ.
ಹಾಂ ಹಾಂ
ಅದರಲ್ಲಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಹೋಗ್ಬಿಟ್ಟು RBSK team ಅಂತ ಇರುತ್ತೆ, ಅವ್ರು ಹೋಗ್ಬಿಟ್ಟು ಸ್ಕೂಲಲ್ಲೆಲ್ಲ ಚೆಕಪ್ ಮಾಡಿಬಿಟ್ಟು ಅಲ್ಲಿ ದೃಷ್ಟಿದೋಷ ಇದ್ದರೆ ಅಥವಾ ಬೇರೆ ಏನೋ ಕಾಯಿಲೆ ಇದ್ದರೆ ಅದಕ್ಕೆ ಐಡೆಂಟಿಫೈ ಮಾಡಿ ಅದನ್ನು ರೆಫರ್ ಮಾಡ್ತಾರೆ. ಎಲ್ಲಿಗೆ? ತಾಲೂಕು ಹಾಸ್ಪಿಟ್ಲಿಗೆ.
ಹಾಂ
ತಾಲೂಕು ಹಾಸ್ಪಿಟ್ಲಲ್ಲಿ ಅಲ್ಲಿ ಕಣ್ಣಿನ ವೈದ್ಯರಿದ್ದರೆ ಅವರು ಅಲ್ಲಿ ಚಿಕಿತ್ಸೆ ಕೊಡ್ತಾರೆ. ಅಲ್ಲಾಗಲಿಲ್ಲ ಅಂದರೆ ನಮ್ಮಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಬರ್ತಾರೆ. ಇಲ್ಲೂ ಸಹ ನಮ್ಮಲ್ಲಿ ಇನ್ನೂ ಜಾಸ್ತಿ ಹೆಚ್ಚಿನ ಚಿಕಿತ್ಸೆ ಬೇಕಂದ್ರೆ ನಾವು ಆಯುಷ್ಮಾನ್ ಅಂಡರಲ್ಲಿ ಇನ್ನೂ ಹೆಚ್ಚಿನ ಚಿಕಿತ್ಸೆ ಆಗಲಿಕ್ಕೆ ಖಾಸಗಿ ಆಸ್ಪತ್ರೆಗೂ ಸಹ ರೆಫರ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ಹಾಗಾಗ್ಬಿಟ್ಟು ಅಲ್ಲಿಂದ ಶುರುವಾದರೆ ನಮಗೆ ಪ್ರತಿ ಒಬ್ಬ ರೋಗಿಯೂ ಸಹ ಅವರು ಕಾಲ ಕಾಲಕ್ಕೆ ಯೂಶಲಿ ನಾವು ಹೇಳ್ತೀವಿ ಸ್ಕೂಲಲ್ಲಿ ಮುಗಿಯೋವರೆಗೂ ಒಂದು 15, 14ರಿಂದ 15 ವರ್ಷ ಆಗ್ತದೆ. ಅದಾದಮೇಲೆ ನಾವು ಕಾಲ ಕಾಲಕ್ಕೆ ಒಂದು 6 ತಿಂಗಳೊಂದ್ಸರಿ, ಒಂದು ವರ್ಷಕ್ಕೊಂದ್ಸರಿ ದೃಷ್ಟಿದೋಷ ಇದ್ದರೆ ತೋರಿಸ್ಕೊಂಡ್ಬಿಟ್ಟು ಅವಾಗ ಆವಾಗ ಚಿಕಿತ್ಸೆ ಪಡೀತಾ ಇದ್ದರೆ ನಾವು ಮುಂದಾಗ್ತಕ್ಕಂಥ ಒಂದು ತೊಂದರೆಗಳನ್ನು ತಡೆಗಟ್ಬೋದು.
ಸರ್, ಈಗ ಒಬ್ಬ ವ್ಯಕ್ತಿ ಬೆಳಗ್ಗೆ ಎದ್ದಾಗ ಅಥವಾ ಮಲಗುವ ಮುಂಚೆ ಪೇಟೆಗೆ ಹೋಗಿ ಬಂದ ನಂತರ ಏನು ಕಣ್ಣಿನ ಕುರಿತಾಗಿ ಯಾವ ಥರದ ಒಂದು ಮುನ್ನೆಚ್ಚರಿಕೆ ತಗೋಬೇಕಾಗತ್ತೆ ಸರ್?
ಇಲ್ಲ, ಮೊದಲನೇದಾಗಿ ಏನಂತಂದರೆ ಕಣ್ಣಿನ ಒಂದು ಪ್ರೊಟೆಕ್ಷನ್ಗೆ ಹೇಗೆ ಅಂದರೆ ನಾವು ಯಾವಾಗಲೂ ಸಹ ಹೊರಗಡೆ ಬಿಸಿಲಲ್ಲಿ ಹೋದಾಗ ನಮಗೆ ಈ ಅಲ್ಟ್ರಾವೈಲೆಟ್ ರೇಸ್ ಅಂತ ಇರುತ್ತೆ, ಅದರಿಂದ ಪ್ರೊಟೆಕ್ಷನ್ ಮಾಡ್ಕೊಳ್ಳಿಕ್ಕೆ ನಾವು ಡಾರ್ಕ್ ಗ್ಲಾಸಸ್ ಅಂತ ಹೇಳ್ತೀವಿ.
ಹಾಂ ಹ್ಞೂ ಹಾಂ
ಅದ್ರಲ್ಲಿ ಅಲ್ಟ್ರಾವೈಲೆಟ್ ಪ್ರೊಟೆಕ್ಷನ್ ಅಂತ ಗ್ಲಾಸೇ ಬರುತ್ತೆ, ಈ ರೇಬಾನ್ ಗ್ಲಾಸ್ ಅಂತ ಹೇಳ್ತೀವಿ, ಈ ಟೈಪು ಯಾವುದೇ ರೀತಿ ಬ್ರ್ಯಾಂಡ್ ಹೇಳ್ತಾ ಇಲ್ಲ ನಾನು, ಆ ಟೈಪ್ ಅಂತ ಇರ್ತಕ್ಕಂಥ ಬೇಕಾದಷ್ಟು ಗ್ಲಾಸ್ಗಳು ಸಿಗುತ್ತೆ.
ಹಾಂ ಅದೇ ಹಾಂ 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 ಹಾಂ
ಅದೇ ರೀತಿ ನಾವು ಕನ್ನಡಕ ಕೊಡುವಾಗಲೇ ನಾವು ಅವರಿಗೆ ಅದಕ್ಕೆ ಸೂರ್ಯನ ರಶ್ಮಿಗಳನ್ನು ತಡೆತಕ್ಕಂಥ ಕನ್ನಡಕಗಳು ಸಹ ಈಗ ಬಂದಿದೆ.
ಹಾಂ ಅದೇ ಹಾಂ
ಅದು ಒಂದು ಆಸ್ಪೆಕ್ಟು. ಆಮೇಲೆ ಮಾರ್ನಿಂಗ್ ಎದ್ದ ಕೂಡಲೇ ನಾವು ಏನು ಕಣ್ಣಿನ ಒಂದು ಏನು ಕಣ್ಣಿನ ಒಳ್ಳೆತನಕ್ಕೆ ನಾವು ಕಣ್ಣಿನ ಒಂದು ಇದಕ್ಕೆ ಏನಿಲ್ಲ, ನಾವು ಕಣ್ಣನ್ನು ವಾಶ್ ಮಾಡ್ಕೊಳ್ಳೋದಾಗಲಿ ಮತ್ತೊಂದು ಮಾಡೋದಾಗಲಿ ಕ್ಲೀನಾಗಿ ಕಣ್ಣನ್ನು ನಾವು ಸ್ವಲ್ಪ ಲೈಟಾಗಿ ಎಕ್ಸಸೈಸಸ್ಸು, ಕಣ್ಣಿನ ಎಕ್ಸಸೈಸ್ ಅಂತ ಹೇಳ್ತೀವಿ.
ಹಾಂ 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 ಸರ್, ಕಣ್ಣಿನ ಎಕ್ಸಸೈಸ್ ಬಗ್ಗೆ ಹೇಳಿ ಸರ್. ಅದೇ ಹಾಂ
ಇಲ್ಲ, ಅದು ನಾವು ತುಂಬ ಏನೋ ನಮಗೆ ಅದರಿಂದ ಏನು ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಲ್ಲ ನಾನು. ಬಟ್ ಅದು ಮಾಡ್ತಾ ಇದ್ದರೆ ಸ್ವಲ್ಪ ಮೂಮೆಂಟ್ಸು, ಲೆಫ್ಟ್ ರೈಟ್ ಮೂಮೆಂಟ್ಸು, ಮೇಲೆ ಕೆಳಗೆ ಮೂಮೆಂಟ್ಸು ಮಾಡ್ತಾ ಇದ್ದರೆ ಕಣ್ಣಿಗೆ ಸ್ವಲ್ಪ ನಾವು ಅವಾಗ ಅವಾಗ ನಾವು ಕಣ್ಣಿಗೆ ಮೂಮೆಂಟ್ಸ್ ಮಾಡ್ತಾ ಇದ್ದರೆ ಒಳ್ಳೇದಾಗುತ್ತೆ ಅದರಿಂದ.
ಹಾಂ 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 ಹಾಂ
ಸೊ ಅದರಿಂದ ತುಂಬ ನಾವು ಅಡ್ವಾಂಟೇಜ್ ಅಂತಂತ ಹೇಳಲ್ಲ ನಾನು.
ಹಾಂ ಹಾಂ
ಬಟ್ ಆದರೆ ನಾವು ಕಾಲ ಕಾಲಕ್ಕೆ ಎಕ್ಸಾಮಿನ್ ಮಾಡಿಬಿಟ್ಟು ಚಿಕಿತ್ಸೆ ಮಾಡೋದು ಇಂಪಾರ್ಟೆಂಟ್ ಆಗ್ತದೆ.
ಹಾಂ
ಆಮೇಲೆ ಭಾಳ ಹೀಟಲ್ಲಿ ಹೋಗ್ತಕ್ಕಂಥದ್ದು, ಹೀಟ್ ಜಾಸ್ತಿ ಇರ್ತಕ್ಕಂಥ ಪ್ರದೇಶದಲ್ಲಿ ನಾವು ಪ್ರೊಟೆಕ್ಷನ್ ಇಲ್ಲದೇ ಹೋಗ್ತಕ್ಕಂಥದ್ದು ತಪ್ಪಾಗ್ತದೆ.
ಹಾಂ ಹ್ಞೂ ಹಾಂ
ಅದಕ್ಕೆ ನಾವು ಗಾಗಲ್ ಹಾಕೊಂಡ್ರೆ, ಕನ್ನಡಕ ಹಾಕೊಂಡ್ರೆ ಅನುಕೂಲ ಆಗ್ತದೆ ಅದರಿಂದ.
ಹಾಂ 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 ಸರ್, ಈಗ ಒಟ್ಟಾರೆಯಾಗಿ ಈ ಒಂದು ಮೆಗ್ಗಾನ ನಮ್ಮ ಕಣ್ಣಿನ ವಿಭಾಗದಲ್ಲಿ ಇರುವಂಥ ವ್ಯವಸ್ಥೆ ತುಂಬ ಅತ್ಯಾಧುನಿಕವಾದ ಆದಂಥ ತಂತ್ರಜ್ಞಾನಗಳಿಂದ ಕೂಡಿದಂಥ ವ್ಯವಸ್ಥೆಯನ್ನು ಒಟ್ಟಾರೆಯಾಗಿ ಮಾಡಿದ್ದೀರಿ.
ಈ ಟೈಪ್ ಹೇಳ್ಬೋದು.
ಸೊ ನಮಗೆಲ್ಲ ಗೊತ್ತಾಗಿದೆ. ನಿನ್ನೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರು ಬಂದಿದ್ದರು ಸರ್. ಏನು ಒಟ್ಟಾರೆಯಾಗಿ ಏನು ಏನು ಹೇಳಿದ್ರು ಸರ್?
ಇಲ್ಲ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕಣ್ಣಿನ ವಿಭಾಗ ನೋಡ್ಲಿಕ್ಕೆ ಅಂತಲ್ಲ, ಇನ್ನು ಇಡೀ ಓವರ್ ಆಲ್ ಮೆಗ್ಗಾನ್ ಹಾಸ್ಪಿಟಲ್ ಬಗ್ಗೆ ಅವರು ವಿಚಾರ ಮಾಡ್ಲಿಕ್ಕೆ ಬಂದಿದ್ರು. ಅದರಿಂದ ಅವರು ಇಲ್ಲಿ ನಮ್ಮ ಇರ್ತಕ್ಕಂಥ ವ್ಯವಸ್ಥೆ ನೋಡ್ಬಿಟ್ಟು ಖುಷಿಯಾಗಿದ್ದಾರೆ. ಬಟ್ ಇನ್ನೊಂದೇನೆಂದ್ರೆ ಅವ್ರು ಇಲ್ಲಿರ್ತಕ್ಕಂಥ ಕೆಲವೊಂದು ನ್ಯೂನತೆಗಳು ಅಂದ್ರೆ ಕೆಲವು ಸರಿ ಒಂದು ಬಿಲ್ಡಿಂಗ್ ಅಲ್ಲಿ ಸೋರ್ತಾ ಇರ್ಬೋದು.
ಅದು ಯಾಕಂದ್ರೆ ಈ ಹಿಂದೆ ಕೆಲವರೆಲ್ಲ ಅದ್ರ ಬಗ್ಗೆ ಅದು ಔಷಧಿ ಕೊಡೋಕೆ ಕೇಂದ್ರ ಸರಿ ಇಲ್ಲ, ಮತ್ತೆ ಬೇರೆ ಬೇರೆ ಆರೋಪಗಳೆಲ್ಲ ಮಾಡಿದ್ರು ಈ ಭಾಗದ ಕೆಲವು ಜನರು.
ಅವು ಕೆಲವೊಂದುಗಳ ನ್ಯೂನತೆಗಳನ್ನು ಸರಿಪಡಿಸಿಕೊಳ್ಳಲಿಕ್ಕೆ ಹೇಳಿದ್ದಾರೆ. ಆ ನ್ಯೂನತೆಗಳನ್ನು ಸರಿಪಡಿಸಿಕೊಳ್ಳುವಾಗ ನಾವೇನಂತಂದ್ರೆ ಈಗ ನಾವು ಔಷಧಿ ಡಿಸ್ಟ್ರಿಬ್ಯೂಷನ್ ಪ್ಲೇಸ್ ಅಲ್ಲಿ ನಾವು ಸ್ವಲ್ಪ ಕೌಂಟರ್ಗಳನ್ನು ಜಾಸ್ತಿ ಮಾಡ್ಕೊಂಡಿದ್ದೀವಿ ಈಗ. ಈಗ ಆನ್ಲೈನ್ ಡಿಸ್ಟ್ರಿಬ್ಯೂಷನ್ ಇದೆ ನಮ್ದು ಕೌಂಟರ್. ನಾವು ಏನು ನಾವು ಔಷಧಿ ತಗೋತೀವಿ, ಆನ್ಲೈನ್ ನಲ್ಲಿ ಸ್ಟಾಕ್ ತಗೋತೀವಿ. ಆನ್ಲೈನ್ ನಲ್ಲೇ ಪೇಷಂಟ್ಗಳಿಗೆ ನಮ್ಮ ಡಾಕ್ಟರ್ಗಳು ಪ್ರಿಸ್ಕ್ರೈಬ್ ಮಾಡ್ತಾರೆ. ಆನ್ಲೈನ್ ಅಲ್ಲೇ ಬಂದ್ಬಿಟ್ಟು ಪೇಷಂಟ್ಗಳು ಚೀಟಿ ಕೊಟ್ಟಾಗ ಅದನ್ನ ನಾವು ಡಿಸ್ಟ್ರಿಬ್ಯೂಷನ್ ಕೌಂಟರ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ವಿ. ಅದು ಸ್ವಲ್ಪ ಲೇಟ್ ಆಗ್ತಾ ಇತ್ತು. ಹಾಗಾಗ್ಬಿಟ್ಟು ನಾವು ಈ ಡಿಸ್ಟ್ರಿಬ್ಯೂಷನ್ ಕೌಂಟರ್ಗಳನ್ನ 3ರಿಂದ ಈಗ 5 ಕೌಂಟರ್ ಮಾಡಿಬಿಟ್ಟು ಪೇಷಂಟ್ಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈಗ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದಲ್ಲದೆ ನಾವು ಇಲ್ಲಿರ್ತಕ್ಕಂಥ ಏನು ನ್ಯೂನತೆಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಒಂದು ನಮಗೆ ಸಲಹೆ ಕೊಟ್ಟಿದ್ದಾರೆ. ಆ ಟೈಪ್ ಅವರಿಗೆ ನಮ್ಮ ನಾಳೆ 23ನೇ ತಾರೀಕು ಒಂದು ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ವೈದ್ಯಕೀಯ ಶಿಕ್ಷಣ ಸಚಿವರು ಅವ್ರ ಮೂಲಕ ಒಂದು ಇದನ್ನ ಮಾಡ್ತೀವಿ ಅಂತ ಹೇಳಿದ್ರೆ, VC ಮಾಡಿಬಿಟ್ಟು ಏನೇನು ನ್ಯೂನತೆಗಳಿದೆ ಹೇಳ್ರಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಪ್ರಿಪೇರ್ ಆಗಿದ್ದೀವಿ ಈಗ. ಸೊ ಆ ಕಾರಣಕ್ಕೆ ನಾವು ಇಲ್ಲಿ ಏನೇನು ನ್ಯೂನತೆಗಳಿದೆ ಅದನ್ನೆಲ್ಲ ಹೊರತು ತಿಳಿಸಿದ್ದೀವಿ.
ಸರ್, ಈಗ ನಾನೊಬ್ಬ ಕಣ್ಣಿನ ರೋಗಿಯಾಗಿ ಇಲ್ಲಿ ಕಣ್ಣಿನ ಆಪರೇಷನ್ ಮಾಡಿಕೊಂಡವನಾಗಿ ಹೇಳ್ತೀನಿ. ಇಲ್ಲಿ ಉದಾಹರಣೆಗೆ ಇಲ್ಲಿ OPD ಒಂದು ಕಡೆ ಇರುತ್ತೆ, ಅಲ್ಲಿ ಯಾವುದೋ ಬ್ಲಡ್ ಚೆಕಪ್ ಮಾಡೋದು ಇನ್ನೆಷ್ಟೋ ಕಿಲೋಮೀಟರ್ ದೂರ ಇರುತ್ತೆ, ರೋಗಿನೇ ಹೋಗಬೇಕಾಗತ್ತೆ. ಎಲ್ಲವೂ ಒಂದೇ ಕಡೆ ಸಿಗುವ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡ್ಬೋದಲ್ಲ ಸರ್?
ಇಲ್ಲ, ಇದು ದೊಡ್ಡ ಹಾಸ್ಪಿಟಲ್ ಆಗಿರೋದ್ರಿಂದ ನಮ್ಮಲ್ಲಿ 4 ಬ್ಲಾಕ್ ಇದೆ ಇಲ್ಲಿ. ಒಂದು ಮೆಗ್ಗಾನ್ ಹಾಸ್ಪಿಟಲ್ ಮೇನ್ ಹಾಸ್ಪಿಟಲ್, ಇನ್ನೊಂದು OBG block ಅಂತ ಹೇಳ್ಬಿಟ್ಟು ಹೆಣ್ಮಕ್ಳಿಗೆ ಇರ್ತಕ್ಕಂಥ ವಿಭಾಗ, ಇನ್ನೊಂದು ಮಕ್ಕಳ ವಿಭಾಗ, ಇನ್ನೊಂದು ಸೂಪರ್ ಸ್ಪೆಷಾಲಿಟಿ ನಮಗೆ ಹಾರ್ಟಿಗೆ ಸಂಬಂಧಪಟ್ಟ 4 ವಿಭಾಗ ಇದೆ, 4 ಬಿಲ್ಡಿಂಗ್ ಇದೆ ನಮ್ಮಲ್ಲಿ. ಹಂಗಾಬಿಟ್ಟು ಒಂದೇ ಹತ್ರ ಮಾಡೋದು ಕಷ್ಟ. ನಾವು ಅದು ದೊಡ್ಡ ಜಾಗ ಬೇಕಾಗಿರೋದ್ರಿಂದ ನಾವು ಸೆಂಟ್ರಲ್ ಕ್ಲಿನಿಕಲ್ ಲ್ಯಾಬ್ ಅಂತೇಳಿ ಒಂದೇ ಹತ್ರ ದೊಡ್ಡದಾಗಿ ಮಾಡಿದ್ವಿ. ಪೇಷಂಟ್ಗಳಿಗೆ ಏನು ತೊಂದರೆ ಆಗಲ್ಲ ಅದರಿಂದ. OPD ಬಂದಿರ್ತಕ್ಕಂಥ ಪೇಷಂಟ್ OPD ಹೋಗ್ತಾರೆ ಅವರು. ಆ ಪೇಷಂಟ್ಗಳಿಗೆ ಏನಾದ್ರು ತೊಂದರೆ ಇದೆ, ಅಡ್ಮಿಷನ್ ಆಗಿದೆ, ಅಡ್ಮಿಷನ್ ಆದಾಗ ರೋಗಿ ಹೋಗೋ ಅವಶ್ಯಕತೆ ಇರಲ್ಲ. ನಮ್ಮ ಸ್ಟಾಫೇ ಅವರಿಗೆ ಬ್ಲಡ್ ಡ್ರಾ ಮಾಡಿಬಿಟ್ಟು ಅದನ್ನ ನಮ್ಮ ಗ್ರೂಪ್ ಟೀಮ್ ಮೂಲಕ ಅವರಿಗೆ ಲ್ಯಾಬಿಗೆ ಕಳ್ಸಿಕೊಡ್ತಾರೆ. ಅದು ಪ್ರಾಬ್ಲಮ್ ಆಗಲ್ಲ. ಕಣ್ಣಿಗೆ ಬರ್ತಕ್ಕಂಥ ಆಪರೇಷನ್ ಬರ್ತಕ್ಕಂಥ ರೋಗಿಗಳಿಗೆ ನಾವು ವಾರ್ಡಿಂದನೇ ಎಲ್ಲ ತಗೊಂಡು ಹೋಗ್ಬಿಟ್ಟು ಟೆಸ್ಟ್ ಮಾಡಿಬಿಟ್ಟು ಅವರಿಗೆ ಅವರನ್ನ ಪೇಷಂಟ್ಗಳನ್ನ ನಾವು ಎಲ್ಲಿ ಓಡಾಡ್ಸೋಂಥ ಪ್ರಮೇಯ ಇರೋದಿಲ್ಲ. ಹಾಗಾಗ್ಬಿಟ್ಟು ಆ ವ್ಯವಸ್ಥೆಗೆ ಏನು ತೊಂದರೆ ಇಲ್ಲ ನಮ್ಮಲ್ಲಿ. ತುಂಬಾ ಜನಕ್ಕೆ ಅನುಕೂಲ ಆಗಿದೆ. ಅದನ್ನ ಸೆಂಟ್ರಲ್ ಕ್ಲಿನಿಕಲ್ ಲ್ಯಾಬ್ ಅಂತ ಹೇಳ್ಬಿಟ್ಟು ನಾವು ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡಿದ್ದೀವಿ. ಹತ್ತತ್ರ ಒಂದು ತಿಂಗಳಿಗೆ ನಮಗೆ 1.5 ಲಕ್ಷ ಟೆಸ್ಟ್ ಆಗುತ್ತೆ ನಮ್ಮಲ್ಲಿ ಟೆಸ್ಟ್ಗಳು. ಹಾಗಾಗ್ಬಿಟ್ಟು ತುಂಬಾ ದೊಡ್ಡದಾಗಿ ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ. ಜನಗಳಿಗೆ ತುಂಬಾ ಅನುಕೂಲ ಆಗಿದೆ. ನಿಮಗೆ ಗೊತ್ತಿದೆ, ನೀವೇ ನೋಡಿದ್ದೀರಾ, ನಿಮಗೂ ಆಪರೇಷನ್ ಮಾಡಿಸ್ಕೊಂಡಿದ್ದೀರಾ ನೀವು, ನಿಮಗೂ ನಮ್ಮ ಹಾಸ್ಪಿಟಲ್ ಅನುಭವ ಆಗಿದೆ ಮತ್ತೆ ಒಳ್ಳೇದಾಗಿದೆ ನಿಮಗೆ. ಸೊ ನಿಮ್ಮಂಥವ್ರು ಗೊತ್ತಿದ್ದವರು ಬಂದ್ಬಿಟ್ಟು ಇಲ್ಲಿ ಚಿಕಿತ್ಸೆ ಪಡ್ಕೊಂಡಾಗ ಜನಗಳಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಬರುತ್ತೆ, ಜನಗಳಿಗೆ ಒಳ್ಳೆಯ ಒಂದು ಇದು ಹೋಗುತ್ತೆ, ಮೆಸೇಜ್ ಹೋಗುತ್ತೆ.
ನಂಬಿಕೆ
ಹಾಗಾಗ್ಬಿಟ್ಟು ಅದು ಒಳ್ಳೇದೇ.
ಸರ್, ಆ್ಯಕ್ಚುಲಿ ಈಗ ಒಂದು ಸರ್ಕಾರದ ಒಂದು ಬಿಟ್ಟರೆ ಇದನ್ನು ನಿರ್ಲಕ್ಷ್ಯ ಮಾಡುವ ರೀತಿಯ ಒಂದು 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 ವ್ಯವಸ್ಥೆ ಕಾಣ ಇತ್ತು. ನಾನೊಬ್ಬ ಇಲ್ಲಿ ಆಪರೇಷನ್ ಮಾಡ್ಕೊಂಡಾಗ ಇದು ಕಣ್ಣು ಕೊಡುವ ಕೆಲಸ ಇಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ಆ ವಾರ್ಡನ್ನು ಭಾಳ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅಲ್ಲಿ ಇರ್ತಕ್ಕಂಥ ಇವರೆಲ್ಲ. ಸೊ ಮತ್ತೇನು ಹೇಳಕ್ಕಿದೆ ಸರ್ ನೀವು ಒಟ್ಟಾರೆ?
ಇಲ್ಲ, ನನ್ನ ಒಂದು ಜನಗಳಿಗೆ ನಾನು ತಿಳಿಸೋದೇನಂತಂದ್ರೆ, ಸರ್ಕಾರಿ ಆಸ್ಪತ್ರೆ ಅಂತ ಮೂಗು ಮುರಿಬೇಡ್ರಿ. ಈಗ ಎಲ್ಲ ಕಡೆಯೂ ಸಹ ಉತ್ತಮವಾದ ವ್ಯವಸ್ಥೆ ಇದೆ. ದುಡ್ಡಿದ್ದವರು ಹೋಗ್ಬಿಟ್ಟು ನೀವು ಬೇರೆ ಕಡೆ ಮಾಡಿಸ್ಕೊಳ್ಳಿ, ನಾವು ಅದು ಬೇಡ ಅನ್ನಲ್ಲ. ದುಡ್ಡಿದ್ದವರು, ಬಡವರು, ದೀನದಲಿತರು ಬನ್ನಿ, ಹಾಸ್ಪಿಟ್ಲಿಗೆ ವ್ಯವಸ್ಥೆಯನ್ನ ಉಪಯೋಗಿಸ್ಕೊಳ್ಳಿ. ನಿಮ್ಮಲ್ಲಿರ್ತಕ್ಕಂಥ ಕಾರ್ಡ್ಗಳನ್ನ ಎಲ್ಲ ಸರಿ ಮಾಡ್ಕೊಳ್ಳಿ. ಫಸ್ಟು ನೀವು BPL card ಇದ್ರೆ BPL ಕಾರ್ಡನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಅದ್ರ ಹೆಸರು ಸೇರಿಸಿ, SC ST ಆಗಿದ್ರೆ ಅದ್ರದ್ದು ಕಾರ್ಡ್ ನೀವು ಸರಿ ಮಾಡಿಸ್ಕೊಳ್ಳಿ. ಅವಾಗ ಇಲ್ಲಿ ನೀವು ಬಂದಾಗ ನಾವು ನಿಮಗೆ ಉಚಿತವಾಗಿ ಚಿಕಿತ್ಸೆ ಕೊಡಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಇಲ್ಲ ಅಂತಂದ್ರೆ ಇದು ಒಂದು ಆಟೋನಮಸ್ ಇನ್ಸ್ಟಿಟ್ಯೂಷನ್ ಆಗಿರೋದ್ರಿಂದ ಅಲ್ಪ ಸ್ವಲ್ಪ ಚಾರ್ಜಸ್ ಕೊಡೋದಿರುತ್ತೆ. ಆದ್ರೂ ಸಹ ನಿಮಗೆಲ್ಲ ಕಾರ್ಡ್ಗಳಿದ್ರೆ ನಾವು ಎಲ್ಲನೂ ಸಹ ಉಚಿತವಾಗಿ ಕೊಡ್ತೀವಿ. ಆಮೇಲೆ ಹಾಸ್ಪಿಟ್ಲಲ್ಲಿ ಬಂದಾಗ ನೀವು ಹಾಸ್ಪಿಟ್ಲನ್ನ ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ನಾವು ನಿಮ್ಮ ಸಹಕಾರನ ಕೇಳ್ತಾ ಇದೀವಿ. ಜನಗಳು ಏನ್ ಮಾಡ್ತಾರೆ, ಸ್ವಲ್ಪ ಗಲೀಜಾಗ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗ್ಬಿಟ್ಟು ಸ್ವಚ್ಛವಾಗಿ ಇಟ್ಕೋಬೇಕು. ಹಾಸ್ಪಿಟಲ್ ಏನು ನಾವು ರೂಲ್ಸ್ ರೆಗ್ಯುಲೇಷನ್ಸ್ ಅದು ಫಾಲೋ ಮಾಡಬೇಕು. ತುಂಬಾ ಜನ ಸೇರ್ಕೋಬಾರ್ದು. ಒಂದು ರೋಗಿಗೆ ಒಬ್ಬರೇ ಒಳಗಡೆ ಬರಬೇಕು. ಬಹಳ ಜನ ಬಂದ್ರೆ ಅವರಿಗೆ ತೊಂದರೆ ಆಗುತ್ತೆ, ಅದು ಇನ್ಫೆಕ್ಷನ್ಸ್ ಆಗುತ್ತೆ, ಅವರಿಗೆ ರಿಕವರಿ ಆಗ್ಲಿಕ್ಕೆ ಲೇಟ್ ಆಗುತ್ತೆ. ಆ ಕಾರಣಕ್ಕೆ ನಾವು ಹೇಳೋದು, ಎಲ್ಲರೂ ಸಹ ನೀವು ಸಹಕಾರ ಕೊಡಬೇಕು ಹಾಸ್ಪಿಟಲ್ ಆಡಳಿತ ಜೊತೆಗೆ ಅಂತ ಹೇಳ್ಬಿಟ್ಟು ನನ್ನ ಒಂದು ಮನವಿ.
ವೀಕ್ಷಕರೇ, ನಮ್ಮ ಕಣ್ಣಿನ ವಿಭಾಗದ ಮುಖ್ಯಸ್ಥರಾದ ಸಿದ್ದನಗೌಡ ಪಾಟೀಲ್ ಅವರು ಸಾರ್ವಜನಿಕರಿಗೆ ಒಂದು ಅತ್ಯುತ್ತಮವಾದ ಮಾಹಿತಿಯನ್ನು ನಮ್ಮ ಮೂರು ಚಾನೆಲ್ಗಳ ಮೂಲಕ ನೋಡಿದ್ದಾರೆ. ಅವರಿಗೆ ನಮ್ಮ ಈ ಮೂರು ಸುದ್ದಿವಾಹಿನಿಗಳ ಮೂಲಕ ಅವರಿಗೆ ಧನ್ಯವಾದವನ್ನು ಹೇಳಕ್ಕೆ ಬಯಸ್ತೀವಿ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಸಾಗರ ಸುದ್ದಿಯ ಸಂಪಾದಕರಾದಂತಹ ಸಂದೀಪ್ ಸಾಗರ್, ಅದೇ ರೀತಿಯಲ್ಲಿ ಟೈಮ್ಸ್ ಆಫ್ ಗೋವಾದ ಸಂಪಾದಕರಾದಂತಹ ಅಣ್ಣಪ್ಪ ಕೆಳದಿಪುರ. ನಮಸ್ತೆ.